ದೇಶ ರಕ್ಷಣೆಗೆ ಗಡಿಯಲ್ಲಿ ಸೈನಿಕರಿದ್ದು, ದೇಶದ ಒಳಗಿರುವ ದೇಶದ್ರೋಹಿಗಳನ್ನು ದೇಶಪ್ರೇಮಿಗಳು ನಾಶ ಮಾಡಬೇಕು. ಮಾಜಿ ಸೈನಿಕ ವಿಜಯಕುಮಾರ್ ಅಭಿಪ್ರಾಯ. ಪಾಕಿಸ್ತಾನವನ್ನು ನಾಶ ಮಾಡಲು ಭಾರತಕ್ಕೆ ಒಂದು ದಿನವೂ ಬೇಡ. ಆದರೆ ದೇಶದ ಒಳಗಿರುವ ದೇಶದ್ರೋಹಿಗಳನ್ನು ನಿಗ್ರಹ ಮಾಡಬೇಕಾದುದು ದೇಶ ಪ್ರೇಮಿಗಳ ಕರ್ತವ್ಯ ಎಂದು ನಿವೃತ್ತ ಕಮಾಂಡರ್ ವಿಜಯಕುಮಾರ್ ಕಣ್ವತೀರ್ಥ ಅಭಿಪ್ರಾಯ ವ್ಯಕ್ತಪಡಿಸಿದರು. ಹೊಸಂಗಡಿಯಲ್ಲಿ ಬಿಜೆಪಿ ಮಂಡಲ ಸಮಿತಿ ಹಮ್ಮಿಕೊಂಡ ಭಾರತ್ ಶೌರ್ಯ ತಿರಂಗ ಯಾತ್ರೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡುತ್ತಿದ್ದರು. ಬಿಜೆಪಿ ಮಾಜಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿಜಯ ರೈ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಆಧುನಿಕ ಜಗತ್ತಿನಲ್ಲಿ ನರೇಂದ್ರ ಮೋದಿ ನೇತೃತ್ವದ ಭಾರತ ಬಲಿಷ್ಠ ಸೈನಿಕ ಶಕ್ತಿಯನ್ನು ಹೊಂದಿದೆ. ಪಾಕಿಸ್ತಾನದ ಒಂದೇ ಒಂದು ಡ್ರೋನ್ಗಳು ಭಾರತದ ಮಣ್ಣನ್ನು ಸ್ಪರ್ಶ ಮಾಡಲು ಸಾಧ್ಯವಾಗಿಲ್ಲ. ಆಪರೇಷನ್ ಸಿಂಧೂರು ದೇಶದ ಸೈನಿಕ ಶಕ್ತಿಯನ್ನು ಜಗತ್ತಿಗೆ ತೋರಿಸಿದೆ. ಭಾರತದ ಆಯುಧಗಳಿಗೆ ಜಗತ್ತಿನ ವಿವಿಧ ದೇಶಗಳಿಂದ ಬೇಡಿಕೆ ಬಂದಿದೆ ಎಂದು ಅವರು ಈ ಸಂದರ್ಭದಲ್ಲಿ ಹೇಳಿದರು. ನ್ಯಾಯವಾದಿ ನವೀನ್ ರಾಜ್ ಮಾತನಾಡಿ, ದೃಢ ನಿರ್ಧಾರದ ಪ್ರಧಾನಿ ಇದ್ದಲ್ಲಿ ಶತ್ರುಗಳ ನಾಶಕ್ಕೆ ಆಪರೇಷನ್ ಸಿಂಧೂರ ಉದಾಹರಣೆ ಆಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಬಿಜೆಪಿ ಮಂಡಲಾಧ್ಯಕ್ಷ ಆದರ್ಶ್ ಬಿಎಂ ಸ್ವಾಗತಿಸಿದರು. ಮುಖಂಡರಾದ ಎ.ಕೆ. ಕಯ್ಯರ್, ಪದ್ಮನಾಭ ಕಡಪುರ, ಯಾದವ ಬಡಾಜೆ, ಸದಾಶಿವ ಚೇರಲ್, ಯತಿರಾಜ್ ಶೆಟ್ಟಿ, ತುಳಸಿ ಕುಮಾರಿ, ಆಶಾಲತಾ, ಸುಬ್ರಹ್ಮಣ್ಯ ಭಟ್, ಸತ್ಯಶಂಕರ್ ಭಟ್, ಜಯರಾಮ್ ಕುಲಾಲ್, ಚಂದ್ರಹಾಸ ಶೆಟ್ಟಿ ಬೆಜ್ಜ, ಯಶ್ಪಾಲ್ ಮಂಜೇಶ್ವರ ನೇತೃತ್ವ ನೀಡಿದರು. ಕೆವಿ ರಾಧಾಕೃಷ್ಣ ಭಟ್ ವಂದಿಸಿದರು.
ಏಪ್ರಿಲ್ 22ನೇ ತಾರೀಕಿಗೆ ಒಬ್ಬ ಉಗ್ರಗಾಮಿ ಮತ್ತು ಪಾಕಿಸ್ತಾನಕ್ಕೆ ಸಪೋರ್ಟ್ ಆಗಿರ್ತಕ್ಕಂಥ ಕಾಶ್ಮೀರದ ಕೆಲವು ವ್ಯಕ್ತಿಗಳು ಉಗ್ರಗಾಮಿಗಳಾಗಿ ಬಂದು ಅಲ್ಲಿರ್ತಕ್ಕಂತಹ ಯಾತ್ರಿಗಳನ್ನು ಹೆಸರು ಕೇಳ್ತಾ, ನಿನ್ನ ಮತಗಳನ್ನು ಕೇಳ್ತಾ, ಆ ಮತ ಮತ್ತು ಕಲಿಮವನ್ನು ಗೊತ್ತಿಲ್ಲದಿದ್ರೆ ತನ್ನ ಜನನಾಂಗವನ್ನು ನೋಡಿ. ನಾವೆಲ್ಲ ಆಲೋಚನೆ ಮಾಡಬೇಕು. 1971ರಲ್ಲಿ ಇದೇ ರೀತಿಯಲ್ಲಿ ಪಾಕಿಸ್ತಾನದ ಉಗ್ರಗಾಮಿಗಳು ಭಾರತದ ಹಲವರನ್ನು ಹಿಡ್ಕೊಂಡು ಹೋಗಿ ಅವರ ಜನನಾಂಗವನ್ನು ನೋಡಿ, ನೀನು ಯಾವ ಮತದಲ್ಲಿ ಹುಟ್ಟಿ ಅಂತ ನೋಡಿ ಅವರನ್ನು ಶೂಟ್ ಮಾಡಿದ್ರು. ಅದೇ ರೀತಿ 51 ವರ್ಷ ಕಳೆದು ಮರುಕಳಿಸ್ತಾ ಇತ್ತು. ಮತ್ತೊಮ್ಮೆ ನೀನು ಯಾರು ಅಂತ ಕೇಳ್ತಾರೆ. ಅಲ್ಲಿ ಯಾವ ರೀತಿಯಲ್ಲಿ ನಿನ್ನ ಜಾತಿಯನ್ನು ಕೇಳಲಿಲ್ಲ, ನಿನ್ನ ಹೆಸರನ್ನು ಕೇಳಲಿಲ್ಲ, ನಿನ್ನ ಮತ ಯಾವುದು ಅಂತ ಕೇಳಿ ಅಲ್ಲಿರ್ತಕ್ಕಂಥ ಒಬ್ಬೊಬ್ಬ ವ್ಯಕ್ತಿಯನ್ನು ಕೂಡ ಶೂಟ್ ಮಾಡಿ ಕೊಲ್ತಾರೆ. ಅದಕ್ಕೆ ಬೇಕಾಗಿ ಅಲ್ಲಿರ್ತಕ್ಕಂಥ ತಾಯಂದಿರ ಮುಂದೆ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಧರ್ಮಪತ್ನಿಯ ಮುಂದೆ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಮಕ್ಕಳ ಮುಂದೆ ಆಗಿರ್ಬೋದು, ಅಲ್ಲಿರ್ತಕ್ಕಂಥವರನ್ನು ಕೊಲ್ಲಬೇಕಾದ್ರೆ ಅವರಿಗೆ ಶಕ್ತಿ ತುಂಬಲಿಕ್ಕೆ ಬೇಕಾಗಿ, ಅವರಿಗೆ ಶಕ್ತಿ ತುಂಬಲಿಕ್ಕೆ ಬೇಕಾಗಿ ಎಲ್ಲರೂ ಹೇಳ್ತಾ ಇದ್ರು, ಏನು ನರೇಂದ್ರ ಮೋದಿ ಅವರು ಮಲಗಿದ್ದಾರೆ ಅಂತ ಇಲ್ಲಿರ್ತಕ್ಕಂಥ ವಿರೋಧ ಪಕ್ಷದವರು ಹೇಳ್ತಾ ಇದ್ರು, ಇಲ್ಲಿರ್ತಕ್ಕಂಥ ಕಮ್ಯುನಿಸ್ಟ್ ಅವರು ಹೇಳ್ತಾ ಇದ್ರು. ಯಾಕೆ ಬೇಕಾಗಿ ಇಷ್ಟು ಜನರನ್ನು ಕೊಂದ್ರಲ್ಲ, ಯಾಕೆ ಬೇಕಾಗಿ ನರೇಂದ್ರ ಮೋದಿ ಅವರು ಮಾತಾಡದೆ ಕೂತ್ಕೊಂಡಿದ್ದಾರೆ, ಯಾಕೆ ಬೇಕಾಗಿ ನಾವು ಆ ಕೊಡುವ ಉತ್ತರ ಕೂಡ 25 ಮಿನಿಟ್ಗಳು ಕಳಿಬೇಕಾದ್ರೆ ಇಡೀ ಸುದ್ದಿ ವಾಹಿನಿಯಲ್ಲಿ ಒಂದು ಪ್ರಸಾರ ಆಗ್ತದೆ.
ದೇಶ, ಭಾರತ ದೇಶ ತಕ್ಕದಾದಂತಹ ಒಂದು ಉತ್ತರವನ್ನು ನಮ್ಮ ವಿರೋಧಿ ರಾಜ್ಯವಾಗಿರ್ತಕ್ಕಂಥ, ರಾಷ್ಟ್ರವಾಗಿರ್ತಕ್ಕಂಥ ಪಾಕಿಸ್ತಾನ ಕೊಟ್ಟಿದೆ. ಅದರ ಉತ್ತರವೇ ಆಪರೇಷನ್ ಸಿಂಧೂರ ಅಂತ ಹೇಳಿಕೊಂಡು ನಮ್ಮ ತಾಯಂದಿರ ಹೋದ ಸಿಂಧೂರಕ್ಕೆ ಸರಿಯಾದಂತಹ ಉತ್ತರವನ್ನು ಅವತ್ತು ಭಾರತ ಕೊಟ್ಟಿದೆ.